ಸೈನಿಕರ ಮೇಲೆಲ್ಲ ಭಗವಂತನ ಕೃಪಾದೃಷ್ಟಿ ಬೀರಲಿ ಅಂತ ಭಗವಂತನಲ್ಲಿ ಬೇಡ್ತಾ ವಿಡಿಯೋವನ್ನು ಶುರು ಮಾಡೋಣ. ನೋಡಿ, ಇವತ್ತು ಕೃಷ್ಣನಿಗೆ ಪ್ರಿಯವಾದಂಥ ಅವಲಕ್ಕಿ ಮಾಡ್ತಾಯಿದ್ದೀನಿ, ಗೊಜ್ಜು ಅವಲಕ್ಕಿ. ತುಂಬ ವೆರೈಟಿಯಲ್ಲಿ ಮಾಡ್ತಾರೆ ಒಬ್ಬೊಬ್ಬರು ಒಂದೊಂದು ಮೆಥಡಲ್ಲಿ. ಇದು ನನ್ನ ಮೆಥಡು. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಈಗ ಅವಲಕ್ಕಿ ಹೇಗೆ ಮಾಡೋದು ಅಂತ ನೋಡೋಣ.
ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಗೊಜ್ಜವಲಕ್ಕಿ ಮಾಡೋಣ. ಗೊಜ್ಜವಲಕ್ಕಿನ ತುಂಬ ವೆರೈಟಿಯಾಗಿ ಮಾಡ್ತಾರೆ. ಇದು ನನ್ನ ಮೆಥಡಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಅದಕ್ಕೆ ಈ ಥರ ದಪ್ಪ ಅವಲಕ್ಕಿ ತೊಗೊಳ್ಬೇಕು. ತೆಳು ಅವಲಕ್ಕಿ ಚೆನ್ನಾಗಿರೋದಿಲ್ಲ, ಇಷ್ಟು ದಪ್ಪ ಅವಲಕ್ಕಿ ಮತ್ತು ಸ್ವಲ್ಪ ಕಲರ್ ಬೆಳ್ಳಕ್ಕಿರೋದು ನೋಡಿ ಚೆನ್ನಾಗಿರೋದು ತೊಗೊಳ್ಬೇಕು. ಅದನ್ನು ನಾನು ಇದರಲ್ಲಿ 3 ಕಪ್ ತೊಗೊಂಡು ಪುಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ತರ್ತರಿಯಾಗಿ ಪುಡಿ ಮಾಡ್ಕೋಬೇಕು, ನೈಸ್ ಆಗಬಾರ್ದು, ಹೀಗೆ ತರ್ತರಿಯಾಗಿ. ಅದನ್ನು ಈ ಥರ ಒಂದು ಇದಕ್ಕೆ ಹಾಕ್ಕೊಂಡು ನೋಡಿ, ಇದಕ್ಕೆ ಹೀಗೆ ತೊಳಿಬೇಕು. ಆಗ ನೀರೆಲ್ಲ ಕೆಳಗಿಳಿದೋಗುತ್ತೆ, ತುಂಬ ನೆನೆಯೋದಿಲ್ಲ. ಹೀಗೆ ತೊಳೆದು ಬಿಟ್ಬಿಡಬೇಕು, ಇಷ್ಟೇ, ಜಾಸ್ತಿ ಮಾಡಬಾರ್ದು. ಹೀಗೆ ಚೆನ್ನಾಗಿ ಎಲ್ಲ ನೀರೆಲ್ಲ ಕೆಳಗೆ ಹೊಟ್ಟೋಗಬೇಕು. ಒಂದೆರಡು ನಿಮಿಷ ಬಿಟ್ಬಿಡೋಣ, ಒಂದು 5 ನಿಮಿಷವೇ ಬಿಡೋಣ. ನೋಡಿ, ತೊಳೆದು ಒಂದು 5 ನಿಮಿಷ ಆದಮೇಲೆ ಈ ಥರ ಉದುರುದ್ರಾಗುತ್ತೆ ನೋಡಿ. ಏನು ಒದ್ದೆ ಇಲ್ದಿರ ಹೀಗೆ ನೀಟಾಗಿದೆ. ಈಗ ಇದನ್ನೆಲ್ಲ ಪುಡಿ ಮಾಡ್ಕೊಳ್ಳೋಣ. ಈ ಥರ ಉಂಡುಂಡೆ ಇರಬಾರ್ದು ನೋಡಿ, ಹೀಗೆ ಹೀಗೆ ಮಾಡಿಕೊಂಡು ಇವಾಗ ಇದಕ್ಕೆ ಬೆಲ್ಲ, ನಿಮಗೆ ಸಿಹಿ ಜಾಸ್ತಿ ಬೇಕಾದ್ರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇದು ಎಷ್ಟು ಕರೆಕ್ಟಾಗಿದೆ ಬೆಲ್ಲ. ಮತ್ತು ತೆಂಗಿನಕಾಯಿ, ನಾನಿಲ್ಲಿ 1 ಕಪ್ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. 2 ಕಪ್ 3 ಕಪ್ ಅವಲಕ್ಕಿ ಹಾಕಿದ್ದೀನಿ, ಇದು 1 ಕಪ್ಪು ತೆಂಗಿನಕಾಯಿ. ಇದು ಹುಣಸೆಹಣ್ಣು ರಸ. ಮತ್ತು ಖಾರಕ್ಕೆ ಸಾರಿನ ಪುಡಿ ಹಾಕ್ತಾಯಿದ್ದೀನಿ. ಇದು ಉಡುಪಿ ಸಾರಿನ ಪುಡಿ ಹಾಕ್ತಾಯಿದ್ದೀನಿ. ಲಿಂಕ್ ಬೇಕಾದರೆ ಇದೆ ನಮ್ಮ ಇದರಲ್ಲಿ ಚಾನಲಲ್ಲಿ ಹೋಗಿ ನೋಡಿ. 2 ಸ್ಪೂನ್ ಹಾಕಿದ್ದೀನಿ ಇಲ್ಲಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಕಲಸಿ ಇಟ್ಬಿಡ್ಬೇಕು. ಹೀಗೆ ಹಾಕಿ ಹಿಸುಕಬಾರ್ದು, ಮೆಲ್ಲ ಹೀಗೆ ಹೀಗೆ ಮಾಡಬೇಕು ಉದುರುದ್ರಾಗೆ. ನೋಡಿ, ಕರೆಕ್ಟಾಯಿತು ಹದ ಇದು. ಹೀಗೆ ಹಾಕಿ 1-2 ನಿಮಿಷ ಇಟ್ಬಿಡಬೇಕು. ಟೈಮ್ ಇದ್ದರೆ ಒಂದು 5 ನಿಮಿಷ ಇಡಿ, 2 ನಿಮಿಷ ಇಟ್ಟರು ಕೂಡ ಸಾಕು. ನೋಡಿ ಎಷ್ಟು ಬೇಗ ಆಗುತ್ತೆ ಈಸಿಯಾಗಿ. ಮತ್ತು ಉದುರುದ್ರಾಗಿ ಬಂದಿದೆ ನೋಡಿ, ಎಷ್ಟು ಉದುರುದ್ರಾಗಿ ಬಂದಿದೆ ನೋಡಿ. ಇದೆಲ್ಲ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಅದಕ್ಕೆ ಫಸ್ಟೇ ಉಂಡೆಗಳಿದ್ದರೆ ಎಲ್ಲ ನೀಟಾಗಿ ಬಿಡಿಸ್ಕೊಂಡ್ಬಿಡಬೇಕು ನೋಡಿ ಹೀಗೆ. ಇದನ್ನೀಗ 1-2 ನಿಮಿಷ ಬಿಟ್ಟುಬಿಡೋಣ. ಚೂರು ನೀರು ಚಿಮುಚಿಸ್ತೀನಿ ಅಷ್ಟೇ, ಜಾಸ್ತಿ ಬೇಡ, ಸುಮ್ಮನೆ 4. ನೋಡಿ, 4 ಸ್ಪೂನ್ ಎಣ್ಣೆ ಹಾಕಿ ಬಾಣಲೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆ. ಈಗ ಕಡಲೆಕಾಯಿ ಬೀಜವನ್ನು ಹುರಿದು ತೊಗೊಂಬಿಡೋಣ. ಅದು ಸಪ್ರೇಟಾಗಿ ಹುರಿದು ತೊಗೊಂಬಿಡಬೇಕು, ಇಲ್ಲಾಂದರೆ ಗರ್ಗರಿಯಾಗಿರೋದಿಲ್ಲ. ಎಲ್ಲದ್ರ ಜೊತೆ ಹಾಕಿಬಿಟ್ರೆ ಗರ್ಗರಿ ಇರಲ್ಲ. ಹುರ್ಕೊಂಡು ತೊಗೊಂಬಿಡಬೇಕು, ಲಾಸ್ಟಲ್ಲಿ ಹಾಕಬೇಕು. ಉರಿ ಇಡ್ತೇನೆ.
ಹೀಗೆ ಹಾಕೋದ್ರಿಂದ ಗರ್ಗರಿಯಾಗಿರುತ್ತೆ, ಕ್ರಿಸ್ಪಿಯಾಗಿದೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಮಧ್ಯ ಮಧ್ಯೆ. ನೋಡಿ, ಈಗ ಆಗ್ತಾ ಬಂದಿದೆ, ಪಟ್ ಪಟ ಅಂತ ಸೌಂಡ್ ಬರೋಕ್ಕೆ ಶುರುವಾಗಿದೆ. ಇದು ತುಂಬ ಜನ ತುಂಬ ವೆರೈಟಿಯಾಗಿ ಮಾಡ್ತಾರೆ. ಕೆಲವರು ಗೊಜ್ಜನ್ನು ಕುದಿಸ್ಕೊಂಡೆಲ್ಲ ಮಾಡ್ತಾರೆ. ಈ ಥರ ಒಂದು ಸಲ ಮಾಡಿ ನೋಡಿ. ಇದು ಕೆಲವ್ರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದಿರೋರಿಗೆ ವಿಡಿಯೋ. ನೋಡಿ, ಈಗ ಆಗಿದೆ, ತೊಗೊಂಬಿಡೋಣ. ಏಕಾದಶಿಗೆಲ್ಲ ಮಾಡ್ಕೋಬೋದು. ಡಬ್ಬಿಗೆ ಕೂಡ ಚೆನ್ನಾಗಿರುತ್ತಿದು. ತೊಗೊಂಬಿಟ್ಟೆ. ಈಗ ಇದೇ ಬಾಣಲಲ್ಲಿ ಒಗ್ಗರಣೆ ಹಾಕೋಣ. ಇಷ್ಟೇ ಎಣ್ಣೆ ಸಾಕು. ಈಗ ಸಾಸಿವೆ, ಕಪ್ಪೆಳ್ಳೊಂದು ಸ್ವಲ್ಪ ತೊಗೊಂಡಿದ್ದೀನಿ, ಅದನ್ನು ಹಾಕ್ಬಿಡ್ತೀನಿ. ನೋಡಿ, ಈಗ ಕಡಲೆಬೇಳೆ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಹಾಗೆ ಉದ್ದಿನಬೇಳೆ ಒಂದು ಸ್ಪೂನಷ್ಟು, ಮತ್ತು ಒಣಮೆಣ್ಸಿನ್ಕಾಯಿ ಒಂದು ಬ್ಯಾಡಿಗೆಕಾಯಿ, ಒಂದು ಖಾರದ ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಕರಿಬೇವು. ನೋಡಿ, ಎಲ್ಲ ಸ್ವಲ್ಪ ಕಲರ್ ಬರಲಿ. ಅರಿಶಿನ ಇಲ್ದಿರ ಅಡುಗೆ ಮಾಡಬಾರ್ದು. ನಾನು ಎಲ್ಲದಕ್ಕೂ ಅರಿಶಿನ ಹಾಕಿ ಹಾಕ್ತೀನಿ. ಆ್ಯಂಟಿಬಯೋಟಿಕ್ಕು ಅರಿಶಿನ ಹಾಕ್ತಾಯಿದ್ದೀನಿ. ಫಸ್ಟೇ ಅರಿಶಿನ ಹಾಕಬಾರ್ದು, ಇಲ್ಲ ನಮ್ಗೆ ಕಲರ್ ಬರೋದು ಗೊತ್ತಾಗೋದಿಲ್ಲ. ಈಗ ನೋಡಿ, ಸ್ವಲ್ಪ ಕಲರ್ ಬರೋಕ್ಕೆ ಶುರುವಾಗಿದೆ, ಅದಕ್ಕೆ ಹಾಕಿದೆ. ಇಲ್ಲಾಂದರೆ ನಮಗೆ ಕಡಲೆಬೇಳೆ ಉದ್ದಿನಬೇಳೆ ಬೆಂದಿದೆಯಾ ಇಲ್ವ ಅಂತ ಗೊತ್ತಾಗೋದಿಲ್ಲ. ಈಗ ಆಯ್ತಲ್ಲ, ಈಗ ನೋಡಿ ಆಗಲೇ ನೆನೆಸಿಟ್ಕೊಂಡಿದ್ವಲ್ಲ, ಅದನ್ನು ಹಾಕಿಬಿಡೋಣ. ನೋಡಿ, ಇದಕ್ಕೆ ನಾನು ಆಗ ಉಪ್ಪು ಹಾಕಿರಲಿಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಫಸ್ಟೇ ಉಪ್ಪು ಹಾಕಿದ್ರೆ ಗೊತ್ತಾಗೋಲ್ಲ, ಇದೆಲ್ಲ ಹರಡ್ಕೊಂಡಿರ್ತಲ್ಲ, ಎಷ್ಟಾಗತ್ತೆ ಅಂತ ಗೊತ್ತಾಗೋದಿಲ್ಲ, ಅಳತೆ ಗೊತ್ತಾಗೋದಿಲ್ಲ. ಅದಕ್ಕೆ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ತುಂಬ ಹೊತ್ತು ಬೇಯಿಸ್ಬೇಕಂತ ಇಲ್ಲ, ಜಸ್ಟ್ ಬಿಸಿ ಆದರೆ ಸಾಕು. ಚೆನ್ನಾಗೆಲ್ಲ ಕಡೆ ಹೇಗೆ ಕಲಸಿ ಬಿಸಿ ಹೋದರೆ ಉಪ್ಪೆಲ್ಲ ಹಾಕಿರ್ತೀವಲ್ಲ. ನಿಮಗೆ ಎಣ್ಣೆ ಬೇಕು ಅಂದರೆ ಇನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೋದು. ನಾವು ಎಣ್ಣೆ ಕಮ್ಮಿ ಯೂಸ್ ಮಾಡ್ತೀವಿ, ಅದಕ್ಕೆ ಕಡಿಮೆ ಹಾಕಿದ್ದೀನಿ. ಇನ್ನು ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಳ್ಬೋದು. 1-2 ನಿಮಿಷ ಹುರಿತೇನೆ. ನೋಡಿ, ಆಯಿತು, ಇಷ್ಟೇ. ಈಗ ಇದಕ್ಕೊಂದು ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಉದುರಿಸ್ಬಿಟ್ರೆ ಮುಗೀತು. ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಬೌಲಿಗೆ ತಗೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ
ನೋಡಿ, ಈಗ ಕಡಲೆಕಾಯಿ ಬೀಜ ಹುರ್ಕೊಂಡಿರುವಂಥ ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು.
ಹಾಕಿ ಕಲಸಿದರೆ ಗೊಜ್ಜವಲಕ್ಕಿ ರೆಡಿ. ಎಷ್ಟು ಬೇಗ ಆಗೋಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಈ ಮೆಥಡಲ್ಲಿ ಮಾಡಿ ನೋಡಿ. ಯಾರೆಲ್ಲ ಇದೇ ಮೆಥಡ್ ಮಾಡಿದ್ದೀರಂತ ಕಮೆಂಟಲ್ಲಿ ತಿಳಿಸಿ. ಇಲ್ಲ ಬೇರೆ ಮೆಥಡ್ ಆದರೆ ಅದನ್ನು ತಿಳಿಸಿ, ಅದು ಒಂದು ಸಲ ಮಾಡ್ತೇನೆ. ನೋಡಿ, ವಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಸರ್ವೇ ಜನ ಸುಖಿನೋ ಭವಂತು.